ಬಿ ಖಾತಾ ಆಂದೋಲನ ಶುರುವಾಗಿ ಎಂಬತ್ತೆರಡು ದಿನ ಕಳೆದರೂ ಇದುವರೆಗೂ ಕೇವಲ ನೂರ ಇಪ್ಪತ್ತೈದು ಬಿ ಖಾತಾ ಮಾತ್ರ ಸಿದ್ಧಪಡಿಸಿರುವ ನಗರಸಭೆಯ ಅಧಿಕಾರಿಗಳು. ಇದು ಚಿಕ್ಕಬಳ್ಳಾಪುರ ನಗರಸಭೆಯ ನಿರ್ಲಕ್ಷ್ಯವೋ ಅಥವಾ ಕರ್ಮಕಾಂಡವೋ ಅಧಿಕಾರಿಗಳೇ ಹೇಳಬೇಕು. ಹೋದಲ್ಲಿ ಬಂದಲ್ಲಿ ಬಿ ಖಾತಾ ಆಂದೋಲನದ ಬಗ್ಗೆ ಬೊಬ್ಬೆ ಹೊಡೆಯುವ ಪ್ರದೀಪ್ ಈಶ್ವರ್ ಇದರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ? ಕರ್ನಾಟಕ ಸರ್ಕಾರದ ಬಿ ಖಾತಾ ಆಂದೋಲನ ಕೇವಲ ಮಾತಿಗಷ್ಟೇ ಸೀಮಿತವಾಯ್ತಾ ಎಂಬುದು ಸಾರ್ವಜನಿಕರ ಪಿಸುಮಾತು ಶುರುವಾಗಿದೆ. ಇದುವರೆಗೆ ಮೂರು ಸಾವಿರ ಮುನ್ನೂರ ಐವತ್ತು ಬಿ ಖಾತಾ ಅರ್ಜಿಗಳನ್ನು ಸ್ವೀಕರಿಸುವ ನಗರಸಭೆ ಕೆಲಸ ಮಾಡದೆ ನಿದ್ದೆಗೆ ಜಾರಿದೆಯಾ? ಆದರೆ ಅದರಲ್ಲಿ ಖಾತೆ ಮಾಡಿಕೊಟ್ಟಿದ್ದು ಮಾತ್ರ ಕೇವಲ ನೂರ ಇಪ್ಪತ್ತೈದು ಜನ ಮಾತ್ರ. ಉಳಿದ ಖಾತೆಗಳಿಗೆ ಇನ್ನೆಷ್ಟು ವರ್ಷಗಳು ಬೇಕು? ಸರ್ಕಾರ ಕೊಟ್ಟ ತೊಂಬತ್ತು ದಿನಗಳ ಕಾಲಾವಕಾಶ ಕೊಟ್ಟದೆ, ಅದರಲ್ಲಿ ಮುಕ್ತಾಯವಾಗಿರುವ ದಿನಗಳೆಷ್ಟು? ಇನ್ನು ಉಳಿದಿರೋ ದಿನಗಳಲ್ಲಿ ಉಳಿದಿರುವ ಮೂರ್ ಸಾವಿರ ಇನ್ನೂರ ಇಪ್ಪತ್ತೈದು ಖಾತೆಗಳನ್ನು ಮಾಡ್ತೀರಾ?
ಇಯರ್ ಚೇಂಜ್ ಆಗಿರೋದ್ರಿಂದ ಟ್ಯಾಕ್ಸ್ ಕಟ್ಟಕ್ಕೆ ಪ್ರಾಬ್ಲಮ್ ಆಯಿತು. ಈಗ ಎರಡೂ ಇದ್ದಾವೆ. ಈಗ ಎ ಖಾತಾ ಎಷ್ಟು ಮಾಡಿದ್ದೀವಿ, ಬಿ ಖಾತಾ ಎಷ್ಟು ಮಾಡಿದ್ದೀವಿ. ಈಗ ಎಲ್ಲ ಬರೀ ಲೇಔಟ್ ಮಾಡಿದ್ದಾರೆ ಅಂದ್ರೆ ಇರಬೇಕಲ್ಲ. ಲೇಔಟ್ ಮಾಡಿದ ಒಂದು ಸಾವಿರ ಎರಡು ಸಾವಿರ ಇದ್ರಲ್ಲಿ ಇರಬೇಕಲ್ವಾ? ನಿಮಗೆಲ್ಲ ಅದರಲ್ಲಿ ಬ್ಲಾಕ್ ಆ್ಯಂಡ್ ವೈಟಲ್ಲಿ ಕೊಡ್ತೀನಿ ನಿಮಗೆ. ಈಗ ಎ ಖಾತಾ ಎಷ್ಟಾಗಿದ್ದಾವೆ, ಬಿ ಖಾತಾ ಎಷ್ಟಾಗಿದ್ದಾವೆ. ಏನು ಎಲ್ಲರೂ ಹೇಳ್ತಾರೆ ಎಲ್ಲ ಲೇಔಟ್ ಮಾಡಿದ್ದಾರೆ. ಎಷ್ಟು ಲೇಔಟ್ ಇದ್ದಾವೆ ನಮ್ಮಲ್ಲಿ? ಎಷ್ಟು ಲೇಔಟ್ ಬರ್ತವೆ? ಎಲ್ಲ ಔಟ್ಸ್ಕಟ್ ಒಂದು ಕಿಲೋಮೀಟ್ರ್ ದೂರ ಹೋದರೆ ಎಲ್ಲ ಗ್ರಾಮ ಪಂಚಾಯತಿ ಬರ್ತವೆ. ನಮ್ಮಲ್ಲಿ ಲೇಔಟ್ಸ್ ಬರೋದೇ ಕಡಿಮೆ. ಹಾಗಾಗಿ ಜನ ಹಾಂ ಎಸ್.
ಆಯ್ತು ಸರ್, ಈಗ ಲೇಔಟ್ಗಳನ್ನು ಹೊರತುಪಡಿಸಿ ಸಾರ್ವಜನಿಕರದ್ದು ಎಷ್ಟು ಖಾತಾ ಮಾಡ್ಕೊಟ್ಟಿದ್ದೀರಾ? ನಮಗೆ ಬಂದಿರೋ ಮಾಹಿತಿ ಇದುವರೆಗೂ ಕೇವಲ ತೊಂಬತ್ತು ಖಾತಾ ಮಾತ್ರ ಇಶ್ಯೂ ಆಗಿದೆ.
ಹಾಂ, ಇಲ್ಲ, ತೊಂಬತ್ತು ಖಾತಾ ಎಲ್ಲ ಹೇಳ್ತಾರೆ.
ಇನ್ನೂ ಜಾಸ್ತಿ ಆಗಿದೆ.
ಎ ಆ್ಯಂಡ್ ಬಿ ಖಾತಾ ಎರಡು ಕೊಡು. ಒಂದು ಫೈವ್ ಮಿನಿಟ್ಸ್ ನಿಮ್ಗೆ ಮಾಹಿತಿ ತೊಗೊಂಡೇ ಹೇಳ್ತೀನಿ.
ಕಮಿಷ್ ಕಮಿಷನರ್ ಒಂದು ಸಾವಿರಕ್ಕೂ ಹೆಚ್ಚು ಫೈಲ್ ಬಿ ಖಾತೆಗಳು ಅಪ್ಲೋಡ್ ಮಾಡಿದ್ದಾರೆ.
ತೊಗೊಂಡು ಈಗ ಅದಾದ ನಂತರ ನಾವು ಬಂದಾಗಿಂದ ಯಾವ ಪೆಂಡಿಂಗ್ ಇದೆ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತಾ ಇದ್ದೀವಿ. ಈಗ ಏನಾಯಿತು, ಈ ಟ್ಯಾಕ್ಸ್ ಇಯರ್ ಚೇಂಜ್ ಆದ ತಕ್ಷಣ ಏನಾಗುತ್ತೆ, ಒಂದು ಅರ್ಜಿನೂ ಇಲ್ಲಿ ಮೂವ್ಮೆಂಟ್ ಆಗೋದಿಲ್ಲ. ಮತ್ತೆ ನೀವು ಹಿಂದೆ ಟ್ಯಾಕ್ಸ್ ಕಟ್ಟಿದ್ರು ಕೂಡ ಈ ವರ್ಷದ ಕಟ್ಟಿದ್ರೆ ಮೂವ್ ಆಗೋದು.
ಇಷ್ಟು ದಿನಗಳಲ್ಲಿ ಬಗೆಹರಿಸದ ಸಮಸ್ಯೆಗಳನ್ನು ಕೆಲವೇ ದಿನಗಳಲ್ಲಿ ಮಾತ್ರ ಬಗೆಹರಿಸ್ತೀರಾ ಎಂಬ ನಂಬಿಕೆಯಾದರೂ ಹೇಗೆ ಬರುತ್ತೆ ಹೇಳಿ? ಇನ್ನು ಕೇವಲ ಏಳು ದಿನಗಳು ಮಾತ್ರ ಬಾಕಿ ಇದೆ. ಅಷ್ಟರಲ್ಲಿ ಉಳಿದ ಮೂರು ಸಾವಿರ ಐನೂರು ಖಾತೆಗಳನ್ನು ಮಾಡಲು ಸಾಧ್ಯವೇ?